ಸರ್ಕಾರಿ ನೌಕರರಿಗೆ ಬೆಳ್ಳಂಬೆಳಗ್ಗೆ ಕೇಂದ್ರದಿಂದ ಶುಭ ಸುದ್ದಿ. ಕೇಂದ್ರ ಸರ್ಕಾರವು ಆಗಾಗ ಹೊಸ ಹೊಸ ಕ್ರಮವನ್ನು ಸೂಚಿಸುತ್ತಲೇ ಇರಲಿದೆ. ಈ ಕ್ರಮಗಳು ಅನೇಕರಿಗೆ ಬಹಳ ಸಹಕಾರಿ ಕೂಡ ಆಗಲಿದೆ. ಸರ್ಕಾರದ ನೌಕರರ ಮೂಲ ವೇತನ ಹೆಚ್ಚಳ ಹಾಗೂ ಏಳನೇ ವೇತನ ಆಯೋಗದ ಶಿಫಾರಸು ಮಾಡಿ ಅನೇಕ ಸಮಯವೇ ಕಳೆದಿದ್ದರೂ ಅವುಗಳಿಗೆ ಇನ್ನೂ ಕೂಡ ಸಮ್ಮತಿ ಸಿಗಲಿಲ್ಲ. ಹಾಗಿದ್ದರೂ ಸರ್ಕಾರಿ ನೌಕರರಿಗೆ ಈಗ ಒಂದು ಬಂಪರ್ ಸುದ್ದಿ ಕಾಯುತ್ತಲಿದೆ. ಈ ಮೂಲಕ ಪಿಎಫ್ ಹಾಗೂ ಇತರ ಭವಿಷ್ಯ ನಿಧಿಯ ವಿಚಾರಕ್ಕೆ ಮಹತ್ವದ ನಿರ್ಣಯ ಕೈಗೊಂಡಿದ್ದು, ಅನೇಕ ಸರ್ಕಾರಿ ನೌಕರರಿಗೆ ಖುಷಿ ನೀಡಲಿದೆ. ಸಾಮಾನ್ಯವಾಗಿ ಸರ್ಕಾರಿ ನೌಕರರ ಭವಿಷ್ಯದ ನಿಧಿ ಮೇಲೆ ಬಡ್ಡಿದರ ಬದಲಾಗುತ್ತಲೇ ಇದ್ದು, ಈ ಬಾರಿ ಕೂಡ ಬಡ್ಡಿದರ ಏರಿಸುವ ಮೂಲಕ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಗುತ್ತಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಸಾಮಾನ್ಯ ಭವಿಷ್ಯ ನಿಧಿ ಹಾಗೂ ಇತರ ಭವಿಷ್ಯ ನಿಧಿ ಯೋಜನೆಗೆ ಶೇಕಡಾ ಏಳು ಪಾಯಿಂಟ್ ಒಂದು ಬಡ್ಡಿದರ ನೀಡಲು ಹಣಕಾಸು ಸಚಿವಾಲಯವು ಘೋಷಿಸಿದೆ. ಹಾಗಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಅಧಿಕ ಮೊತ್ತದ ಭವಿಷ್ಯ ನಿಧಿ ಸಿಗಲಿದೆ. ಸರ್ಕಾರಿ ನೌಕರರ ಭವಿಷ್ಯದ ನಿಧಿ ಹೆಚ್ಚಳ ಮಾಡುವ ಕುರಿತು ಸುತ್ತೋಲೆಯನ್ನು ಸರ್ಕಾರ ಹೊರಡಿಸಿದ್ದು, ಜುಲೈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಸೆಪ್ಟೆಂಬರ್ವರೆಗೆ ತ್ರೈಮಾಸಿಕ ಅವಧಿಗೆ ಭವಿಷ್ಯ ನಿಧಿಯ ಮೇಲೆ ಬಡ್ಡಿ ದರ ಶೇಕಡಾ ಏಳು ಪಾಯಿಂಟ್ ಒಂದಕ್ಕೆ ಏರಿಸಲು ಸರ್ಕಾರ ಸೂಚಿಸಿದ್ದು, ಈ ನಿಯಮವು ಜುಲೈ ಒಂದರಿಂದಲೇ ಜಾರಿಯಾಗಲಿದೆ. ಈ ಮೂಲಕವೂ ಸಾಮಾನ್ಯ ಭವಿಷ್ಯ ನಿಧಿ ಹಾಗೂ ಇತರ ಸಮಾನ ನಿಧಿಗಳ ಚಂದಾದಾರರ ಖಾತೆಯಲ್ಲಿ ಠೇವಣಿ ಬರುವ ಮೊತ್ತ ಅಧಿಕವಾಗಲಿದೆ ಎನ್ನಬಹುದು. ಕೇಂದ್ರ ಸರ್ಕಾರದ ಹೊಸ ಆದೇಶದ ಅನ್ವಯ ಸಣ್ಣ ಉಳಿತಾಯ ಯೋಜನೆ ಮೇಲಿನ ಬಡ್ಡಿದರ ಯಥಾಸ್ಥಿತಿ ಇರಲಿದ್ದು, ಎನ್ಎಸ್ಸಿ ಅಂದರೆ ರಾಷ್ಟ್ರೀಯ ಉಳಿತಾಯ ಪ್ರಮಾಣ ಪತ್ರದಲ್ಲಿ ಶೇಕಡಾ ಏಳು ಪಾಯಿಂಟ್ ಏಳು ಬಡ್ಡಿ ಹಾಗೂ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಮೇಲೆ ಶೇಕಡಾ ಎಂಟು ಪಾಯಿಂಟ್ ಎರಡು ಬಡ್ಡಿ ದರ ಸಿಗಲಿದೆ. ಹಾಗಾಗಿ ಈಗ ಭವಿಷ್ಯ ನಿಧಿಯ ಮೊತ್ತದ ಮೇಲೆ ಕೂಡ ಬಡ್ಡಿದರ ಏರಿಕೆ ಮಾಡುವ ಕಾರಣ ಅನೇಕ ಸರ್ಕಾರಿ ನೌಕರರಿಗೆ ಆರ್ಥಿಕ ಸ್ಥಿರತೆ ಸಿಕ್ಕಂತಾಗಲಿದೆ. ಇದು ಅವರ ಆದಾಯಕ್ಕೆ ಸರ್ಕಾರ ಹೆಚ್ಚುವರಿ ಕೊಡುಗೆ ನೀಡುವಂತಾಗಲಿದೆ. ಯಾವೆಲ್ಲ ಸೇವೆಗೆ ಸೇರಲಿದೆ? ತ್ರೈಮಾಸಿಕ ಅವಧಿಯ ಭವಿಷ್ಯ ನಿಧಿಗೆ ಸರ್ಕಾರದ ಅನೇಕ ಭವಿಷ್ಯ ನಿಧಿ ಸೇರಿಸಲಿದೆ. ರಾಜ್ಯ ರೈಲ್ವೆ ಭವಿಷ್ಯ ನಿಧಿ, ಅಖಿಲ ಭಾರತ ಸೇವೆಗಳ ಭವಿಷ್ಯ ನಿಧಿ, ಸಾಮಾನ್ಯ ಭವಿಷ್ಯ ನಿಧಿ, ಸಾಮಾನ್ಯ ಭವಿಷ್ಯ ನಿಧಿ ಕೇಂದ್ರ ಸೇವೆಗಳು, ಭಾರತೀಯ ಸಶಸ್ತ್ರ ಇಲಾಖೆಯ ಭವಿಷ್ಯ ನಿಧಿ, ಕೊಡುಗೆ ಭವಿಷ್ಯ ನಿಧಿ, ಇನ್ನೂ ಇತರ ಭವಿಷ್ಯ ನಿಧಿಯಲ್ಲಿ ತ್ರೈಮಾಸಿಕ ಅಂದರೆ ಜುಲೈನಿಂದ ಸೆಪ್ಟೆಂಬರ್ ತನಕ ಶೇಕಡಾ ಏಳು ಪಾಯಿಂಟ್ ಒಂದರಂತೆ ಭವಿಷ್ಯ ನಿಧಿ ಕೂಡ ಸಿಗಲಿದೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.